ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಮಲ್ಕೊಳ್ಳೋದು, ಆರಾಮಾಗಿ ನಿದ್ದೆ ಮಾಡೋದು, ಸೋಂಬೇರಿ ಆಗೋದು ಅಲ್ವಾ? ಗಿಲ್ಲಿಯಿಂದ ಮಕ್ಕಳು ಇನ್ನೇನ್ ಕಲ್ತ್ರು? ಬೇರೆಯವ್ರ ಬಗ್ಗೆ ಕಾಲೆಳೆಯೋದು, ರೇಗ್ಸೋದು, ಅವ್ರು ಇವ್ರನ್ನ ಜೊತೆ ಕಾಲೆಳೆದು ಹರ್ಟ್ ಮಾಡೋದು. ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಯಾವುದೇ ಕೆಲಸ ಮಾಡುವಂಗಿಲ್ಲ, ಬೇರೆಯವ್ರ ಕಡೆಯಿಂದ ಕೆಲಸ ಮಾಡಿಸೋದು, ಬೇರೆಯವರಿಂದನೇ ಎಲ್ಲ ನಡೆಸ್ಬೇಕು. ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ದಿನ ಸ್ನಾನ ಮಾಡುವಂಗಿಲ್ಲ, ಆಲ್ಸಿಯಾಗಿರ್ಬೇಕು, ಕೂದ್ಲ ಬಿಟ್ಕೊಂಡಿರ್ಬೇಕು. ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಬನೇನ್ ಮೇಲೆ ಇರ್ಬೇಕು, ಬಟ್ಟೆನ ಐರನ್ ಮಾಡ್ಕೋಬಾರ್ದು, ಬಟ್ಟೆನ ಹಾಕೋಬಾರ್ದು, ಬಟ್ಟೆ ಅಂತೂ ತೊಳೆಯಲೇಬಾರ್ದು. ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಯಾವುದೇ ಸಾಂಗ್ ಬಂದ್ರು ಕಿಚನ್ ಅಲ್ಲೇ ಡ್ಯಾನ್ಸ್ ಮಾಡ್ಬೇಕು, ಗಾರ್ಡನ್ ಏರಿಯಾದಲ್ಲಿ ಬರಲೇಬಾರ್ದು. ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ತನ್ನ ಆಟ ಗೆಲ್ಲೋಕೆ ಇನ್ನೊಬ್ರ ಕಾಲ್ ತುಳಿಬೇಕು, ಇನ್ನೊಬ್ರು ತುಳಿದು ಮೇಲೆ ಹೋಗ್ಬೇಕು. ಗಿಲ್ಲಿಯಿಂದ ನಿಮ್ಮ ಮಕ್ಕಳು ಏನ್ ಕಲ್ತ್ರು? ಒಬ್ಬರನ್ನ ಕೊಟ್ಟು ತಿನ್ನಬಾರ್ದು, ತಾನೇ ತಿನ್ಬೇಕು, ಸ್ವಾರ್ಥಿಯಾಗಿರ್ಬೇಕು. ಗಿಲ್ಲಿಯಿಂದ ನಿಮ್ಮ ಮಕ್ಕಳೇನ್ ಕಲ್ತ್ರು? ಯಾವ್ದೋ ಹುಡುಗಿಯಿಂದ ಜೊಲ್ಲಿ ಸುರ್ಸ್ಕೊಂಡು ಹೋಗ್ಬೇಕು, ಅವಳು ಪಟಾಯಿಸ್ಲಿಲ್ಲ ಅಂದ್ರು, ಅವಳು ಲವ್ ಮಾಡ್ಲಿಲ್ಲ ಅಂದ್ರು, ಅವಳು ಲವ್ ಮಾಡಿ ಲವ್ ಮಾಡಿ ಅಂತ ನೀವು ಹೇಳ್ಬೇಕು. ಇದು ಗಿಲ್ಲಿಂದ ನೀವು ಕಲ್ತಿದ್ದು. ಗಿಲ್ಲಿಯಿಂದ ನಿಮ್ ಮಕ್ಕಳೇನ್ ಕಲ್ತ್ರು? ಈ ಪ್ರಶ್ನೆ ನನ್ಗಲ್ಲ, ಇಡೀ Karnataka ಕ್ಕೆ ಕಾಡ್ತಾ ಇದೆ. ಈ ಪ್ರಶ್ನೆ ಎಷ್ಟೋ ತಾಯಂದರಿಗೆ ಕಾಡ್ತಾ ಇದೆ. ಈ ಪ್ರಶ್ನೆ ಎಷ್ಟೋ ತಂದೆಯಂದರಿಗೆ ಕಾಡ್ತಾ ಇದೆ. ಈ ಪ್ರಶ್ನೆ ಬಿಗ್ ಬಾಸ್ ನೋಡೋರ್ಗೆ ಕಾಡ್ತಾ ಇದೆ ಅಲ್ವಾ? ಇಂಥವ್ರನ್ನ ನೀವು ಗೆಲ್ಲಿಸಿ Karnataka ಕ್ಕೆ ಮಾದರಿ ಪುರುಷನಾಗಿ ಮಾಡಕ್ ಹೊಂಟಿದ್ದೀರಾ. ಏನ್ ಹೇಳ್ಬೇಕು ನಿಮ್ಗೆ ಅಂತ ನನ್ಗೆ ನಿಜವಾಗಿ ಗೊತ್ತಾಗ್ತಾ ಇಲ್ಲ ಕಣ್ರಿ. ಗಿಲ್ಲಿನ ನೀವು ವಿನ್ ಮಾಡ್ಬೇಕು ಅಂತ ಎಷ್ಟೋ ಅಂಧಾಭಿಮಾನಿಗಳಿದ್ದೀರಾ. ಓವರ್ ಆಲ್ ಅನ್ನ ಗೇಮ್ ನೋಡಿ ಕೇವಲ ಒಂದು ಕಾಮಿಡಿ, ಕೇವಲ ಒಂದು ಕಾಮಿಡಿಯಿಂದ ಒಬ್ಬ ವ್ಯಕ್ತಿತ್ವ ನಿರ್ಧಾರ ಆಗತ್ತಂದ್ರೆ ಎದಕ್ ಬೇಕು ಬಿಗ್ ಬಾಸು? ಆಮೇಲೆ ಒಂದು ವೋಟ್ ಇಷ್ಟೆಲ್ಲಾ ಬಿಗ್ ಬಾಸ್ ಆಡಿಸ್ತೀರಾ, ವ್ಯಕ್ತಿತ್ವದ ಆಟ ಈ ಸೀಸನ್ ಬೇರೆದಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಅಂತ ಎಲ್ಲಾ ಹೇಳ್ಕೊಂತೀರಿ, ಒಪ್ಕೊಳ್ಳೋಣ. ಆದ್ರೆ ವ್ಯಕ್ತಿತ್ವನೇ ಇಲ್ಲದೆ ಹೋದ್ರೆ ಈ ಆಟಕ್ಕೆ ಬೆಲೆ ಏನು? ಏನು ಇರಲ್ಲ. ಈ ಆಟ ಅಂದ್ರೆ ಎದಕ್ ಬೇಕು ಅಲ್ವಾ? ಇಡೀ ನೀವು ಬಿಗ್ ಬಾಸ್ ಅಲ್ಲಿ ಓಟೇ ಇಂಪಾರ್ಟೆಂಟ್ ಆಗತ್ತಂದ್ರೆ ಅದು ಆಪ್ಷನ್ ಏನ್ ಕೊಟ್ಟಿದ್ದೀರಾ? ಒಬ್ಬರಿಗೆ 99 ಓಟು ಒಬ್ಬ ವ್ಯಕ್ತಿ ಮಾಡ್ಬೋದು. ನೀವು ಜಿಯೋ ಹಾಟ್ಸ್ಟಾರ್ದಲ್ಲಿ ಹೋಗಿ ಒಬ್ಬರಿಗೆ ಒಂದ್ ಓಟಲ್ಲ, ಒಬ್ಬ ವ್ಯಕ್ತಿಗೆ 99 ಓಟನ್ನ ಒಬ್ಬ ವ್ಯಕ್ತಿ ಮಾಡ್ಬೋದು. ಒಬ್ಬ ಜಿಯೋ ಹಾಟ್ಸ್ಟಾರ್ ಆಪ್ ಇದ್ದವರು, ಒಬ್ರು ಮೊಬೈಲ್ ಇದ್ದವರು. ಶಬಾಷ್, ಏನ್ ಹೇಳ್ಬೇಕಪ್ಪ ನೀವು? ನಾನ್ ಹೇಳ್ತೀನಿ, ಬರೆದಿಡ್ತೀನಿ. ಇದೇ ವೋಟಿಂಗ್ ಪವರ್ ಅನ್ನ ನೀವು ಮನೆ ಮನೆಗೂ ಜಿಯೋ ಸ್ಟಾರ್ ಎಷ್ಟ್ ಜನ ಯೂಸ್ ಮಾಡ್ತಾರ್ರಿ? ಎಷ್ಟ್ ಜನಕ್ಕೆ ಗೊತ್ತಿದೆ ರೀ? ಹೋಲಿ ಮೊಬೈಲ್ ಯೂಸ್ ಮಾಡೋರ್ಗಾದ್ರೂ ಜಿಯೋ ಸ್ಟಾರ್ ಗೊತ್ತಿದೆನಾ? ಅದ್ರಲ್ಲಿ ಹೋಗಿ ಅದು ಏನು ಈಸಿ ಆಗಿಲ್ಲ. ಬಿಗ್ ಬಾಸ್ ಅಲ್ಲಿ ಹೋಗ್ಬೇಕು, ಆಲ್ ಎಪಿಸೋಡ್ ಅಲ್ಲಿ ಹೋಗ್ಬೇಕು, ಆ ನಂತರಲ್ಲಿ ವೋಟಿಂಗ್ ಆಪ್ಷನ್ ಒತ್ತಬೇಕು. ಅಬಾ ಬಾ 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 ಬಾ. ಅಂದ್ರೆ ನಿಮ್ಗೆ ವೋಟ್ ಮಾಡೋರೆಲ್ಲ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದವರೇ ವೋಟ್ ಮಾಡ್ಬೇಕು, ಬೇರೆಯವ್ರು ವೋಟ್ ಮಾಡಬಾರ್ದು.
ಹೋಗಿ ಅಲ್ಲಿ ಪ್ರತಿಯೊಂದು ಹಳ್ಳಿ ಕೇಳಿ, ಪ್ರತಿಯೊಂದು ಮನೆ ಕೇಳಿ, ಪ್ರತಿಯೊಬ್ಬ ಹಿರಿಯ ನಾಗರಿಕರನ್ನ ಕೇಳಿ, ಪ್ರತಿಯೊಬ್ಬ ಕಾಲೇಜ್ ವಿದ್ಯಾರ್ಥಿಯನ್ನ ಕೇಳಿ, ಯಾರಿಗೆ ಏನ್ ಇಷ್ಟ, ಯಾರಿಷ್ಟ ಅಂತ ಹೇಳ್ತಾರೆ, ಅವ್ರಿಗೆ ವೋಟಿಂಗ್ ಪವರ್ ಕೊಡಿ. ಮನೆ ಮನೆಗೂ ಫೋನ್ ಕಾಲ್ ಮೂಲಕನೋ ಅಥವಾ ಏನೋ ವೋಟ್ ಮಾಡುವಂತದ್ದೊಂದು ಕೊಡಿ. ಅವಾಗ ನಿಮ್ಗೆ ಅಸ್ಲಿಯತ್ತು ಬಿಗ್ ಬಾಸ್ ಅಲ್ಲಿ ಯಾರು ಉಳಿತಿದ್ರು, ಯಾರು ಗೆಲ್ತಿದ್ರು ಅನ್ನೋದು ಗೊತ್ತಾಗತ್ತೆ. ಕೇವಲ ಒಂದು ಜಿಯೋ ಹಾಟ್ಸ್ಟಾರ್ ಮೂಲಕ ನೀವು ವೋಟಿಂಗ್ ಮಾಡಿ, ಅದರಲ್ಲೂ ಅಂಧಾಭಿಮಾನಿಗಳು ಕೇವಲ ಒಂದ್ ನಾಲ್ಕೈದು ಕಾಮಿಡಿಗಳನ್ನ ನೋಡ್ಕೊಂಡು, ಕಾಮಿಡಿ ಬಿಟ್ರೆ ಬೇರೆ ಏನು ಗೇಮ್ ಆಟ ಆಡಿಲ್ಲ, ಬೇರೆದೇನು ಮಾಡಿಲ್ಲ. ಒಂದ್ ಹುಡುಗಿ ಹಿಂದೆ ಕಾವು ಕಾವು ಅಂತ ಹೋಗಿ ಏನ್ ಟ್ರೆಂಡ್ ಸೆಟ್ ಮಾಡಿದಾನೋ. ಇಲ್ಲಿ ಹಳೆ ಕಾಲದ್ದೇನ್ ನೀವು ಹಳೆ ಸೀಸನ್ಗಳನ್ನೆಲ್ಲ ನೋಡಿದ್ರೆ ಗಿಲ್ಲಿ ಎಲ್ಲೆಲ್ಲ ಆಟ ಆಡಿದಾನೆ ಅಲ್ಲೆಲ್ಲ ಕೂಡ ಒಂದ್ ಹುಡುಗಿ ಹಿಂದೆ ಬೆನ್ನತ್ತಿದ್ದಾನೆ, ತನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಂಡಿದ್ದಾನೆ, ಆಮೇಲೆ ಬಿಟ್ಬಿಟ್ಟಿದ್ದಾನೆ. ಇಲ್ಲೂ ಅಷ್ಟೇ ಬಿಗ್ ಬಾಸ್ ಅಲ್ಲಿ ಕೂಡ ತನ್ನ ಸ್ವಾರ್ಥಕ್ಕಾಗಿ ರಕ್ಷಿತಾನ ಬಳಸ್ಕೊಂಡ, ಜೊತೆಗೆ ಕಾವ್ಯನೂ ಕೂಡ ತನ್ನ ಏನೋ ಒಂದು ಲವ್ ಟ್ರ್ಯಾಕ್ ಇರ್ಲಿ ಅನ್ನೋದಕ್ಕೆ ಬಳಸ್ಕೊಂಡ. ಈಗ ಆಕೆನೂ ಬಿಟ್ಟು ಬಿಡ್ತಾ ಇದ್ದಾನೆ. ಇನ್ನೇನ್ ಸ್ವಲ್ಪ ದಿನ ಹೋದ್ರೆ ತಾನು ಗೆದ್ದು ರಕ್ಷಿತಾನಿಗೂ ಕಾವ್ಯಾಳಿಗೂ ಇಡೀ ಬಿಗ್ ಬಾಸ್ಗೂ ಗುಡ್ ಬೈ ಹೇಳಿ ತಾನಾಯ್ತು ತನ್ನಾಯ್ತು, ಆರಾಮ್ ದುಡ್ಡು ಬರುತ್ತೆ ಇರ್ತಾನೆ ಅಲ್ವಾ? ರಕ್ಷಿತೆಯಿಂದ ಮಕ್ಕಳು ಏನ್ ಕಲ್ತರು ಅನ್ನೋ ಪ್ರಶ್ನೆ ಬರುತ್ತೆ. ರಕ್ಷಿತೆಯಿಂದ ಒಬ್ಬ ಸಹೋದರಿ ಹೇಗಿರ್ಬೇಕನ್ನೋದನ್ನ ಮಕ್ಕಳು ಕಲ್ತರು. ರಕ್ಷಿತೆಯಿಂದ ಮನೆಯಲ್ಲಿ ಪುಟ್ಟ ಹುಡುಗಿ ಆಗಿದ್ರು ಮನೆಯನ್ನ ಹೇಗೆ ಸಂಭಾಳಿಸ್ಬೇಕನ್ನೋದು ಜನ ಕಲ್ತರು. ರಕ್ಷಿತೆಯಿಂದ ಜಗಳ ಆಡಿದ್ರು ನೆಕ್ಸ್ಟ್ ಡೇ ಅವ್ರ ಜೊತೆ ಎಷ್ಟು ಪ್ರೀತಿಯಿಂದ ಮಾತಾಡ್ಬೇಕು ಅನ್ನೋದು ಕಲ್ತ್ರು. ರಕ್ಷಿತೆಯಿಂದ ಎಲ್ಲೇ ಇದ್ರು ಏನೇ ಇದ್ರು ಆ ದಿನಕ್ಕೆ ಬದುಕ್ಬೇಕು ನಾವು ಅನ್ನೋದನ್ನ ಜನ ಕಲ್ತ್ರು. ರಕ್ಷಿತೆಯಿಂದ ನಗು ಮುಖ ಯಾವತ್ತು ಖಾಯಮಾಗಿರ್ಬೇಕನ್ನೋದು ಕಲ್ತ್ರು. ರಕ್ಷಿತೆಯಿಂದ ಎಲ್ಲರ ಜೊತೆ ಪ್ರೀತಿ ಹೆಂಗ್ ಹಂಚ್ಬೇಕು ಮನೆಗೆಲ್ಲ ಅನ್ನೋದನ್ನ ಕಲ್ತ್ರು. ರಕ್ಷಿತೆಯಿಂದ ಒಬ್ಬರಿಗೆ ಕೊಟ್ಟು ತಾನು ಕೊನೆಯದಾಗಿ ಊಟ ಮಾಡ್ಬೇಕು ಅನ್ನೋದನ್ನ ಜನ ಕಲ್ತ್ರು. ರಕ್ಷಿತೆಯಿಂದ ಒಳ್ಳೆ ಬಟ್ಟೆಗಳನ್ನ ಹಾಕೋಬೇಕು, ಯಾವುದೇ ಕಿತ್ತೋಗಿರೋ ಬಟ್ಟೆ ಹಾಕೊಳ್ಬಾರ್ದು, ಪೂರ್ತಿ ಮೈ ಮುಚ್ಚುವಂತ ಬಟ್ಟೆ ಹಾಕ್ಬೇಕು ಅನ್ನೋದನ್ನ ಹೆಣ್ಮಕ್ಳು ಕಲ್ತ್ರು. ರಕ್ಷಿತೆಯಿಂದ ಒಬ್ಳು ಮಗಳು ಹೇಗಿರ್ಬೇಕು, ಒಬ್ಳು ಸಹೋದರಿ ಹೇಗಿರ್ಬೇಕು, ಒಬ್ಬ ಅಮ್ಮ ಹೇಗಿರ್ಬೇಕು ಅನ್ನೋದನ್ನ ಜನ ಕಲ್ತ್ರು. ರಕ್ಷಿತೆಯಿಂದ ಇಡೀ ಬಿಗ್ ಬಾಸ್ ಹೆಂಗ್ ಹಿಡ್ಕೋಬೇಕು ಅನ್ನೋದನ್ನ, ಟಾಸ್ಕ್ ಹೆಂಗ್ ಆಡ್ಬೇಕು ಅನ್ನೋದನ್ನ ಜನ ಕಲ್ತ್ರು. ನಿಮ್ಮ ಗಿಲ್ಲಿಯಿಂದ ಏನ್ ಕಲ್ತ್ರಪ್ಪ ನಂಗೆ ದಯವಿಟ್ಟು ಹೇಳಿ ಅಲ್ವಾ? ಇದಕ್ಕೇನ್ ಹೇಳ್ತೀರಿ? ಕಲಿಬೇಕ್ರಿ ಜನ, ಅದರಿಂದ ಏನೋ ಯೂಸ್ ಆಗ್ಬೇಕ್ರಿ. ಬಿಗ್ ಬಾಸ್ ನೋಡಿದ್ವಿ, ಯಾರನ್ನೂ ವೋಟ್ ಮಾಡಿದ್ರಿ, ಅದ್ ಹೆಂಗಾಗ್ಬಿಡತ್ ಗೊತ್ತಾ? ಒಬ್ಬ ರಾಜಕಾರಣಿ ಇರ್ತಾನೆ, ಅವನು ಎಲ್ಲೋ ಕ್ರೈಮ್ ಮಾಡಿ ಬಂದಿರ್ತಾನೆ, ಏನೋ ಅತ್ಯಾಚಾರ ಮಾಡಿ ಬಂದಿರ್ತಾನೆ, ಏನೋ ಒಂದ್ ಮಾಡು ಹಾಳು ಮೂಡು ಕೊಲೆನೇ ಮಾಡಿ ಬಂದಿರ್ತಾನೆ ಅನ್ಕೊಳ್ಳಿ. ಅಂತವನನ್ನ ನೀವು ಎಲೆಕ್ಷನ್ ನಲ್ಲಿ ನಿಲ್ಲಿಸಿ ಪೂರ್ತಿ ಒಂದ್ ಯಾವ್ದೋ ಒಂದು ಏನೋ ಮಾಡ್ತಾನಪ್ಪ, ನಿಮ್ಗೆಲ್ಲ ದುಡ್ಡು ಕೊಡ್ತಾನೆ, ನಿಮ್ಗೆಲ್ಲ ನಗಿಸ್ತಾನ ಅಂತ ಹೇಳಿ ಅವನನ್ನ ಗೆಲ್ಸ್ಬಿಟ್ರೆ ಅಲ್ಲಿ ವ್ಯಕ್ತಿತ್ವ ಏನ್ ಗೆಲ್ಲುತ್ತಿಲ್ಲಿ? ಇಲ್ಲ.
ಅದನ್ನೇ ನೀವು ಮಾಡ್ತಾ ಇರೋದು. ದಯವಿಟ್ಟು ಏನ್ ಗೊತ್ತಾ, ನಾನು ಯಾರ ಪರ ಇವ್ರ ಪರ ಅಂತಲ್ಲ, ಇಲ್ಲಿ ಅಸಲಿ ನಿಜಕ್ಕೆ ಒಬ್ಬ ಕ್ವಾಲಿಟಿ ಇರುವಂತದ್ದು, ಎಲ್ಲೂ ಗೇಮ್ ಅನ್ನ ಯಾವುದೇ ಪ್ಲಾನಿಂಗ್ ಅನ್ನ ಮಾಡ್ಕೊಂಡೆ ಬಿಗ್ ಬಾಸ್ ಅನ್ನ ಜೀವಿಸಿರುವ, ಇದರಿಂದ ಜನ ಏನೋ ಕಲ್ತಿರುವಂತವನನ್ನ, ಕಲ್ತಿರುವ ವ್ಯಕ್ತಿಯನ್ನ ದಯವಿಟ್ಟು ಗೆಲ್ಲಿಸಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನೊಂದು ವಿಚಾರ ಈಗ ಬರೋಣ. ನಾನು ವ್ಯಕ್ತಿತ್ವದ ಬಗ್ಗೆ, ಗಿಲ್ಲಿ ಬಗ್ಗೆ ಇನ್ನೂ ಬಹಳಷ್ಟೆಲ್ಲ ಮಾತಾಡಿದ್ದೀನಿ. ಅದನ್ನ ನನ್ನ ಹಳೆ ವಿಡಿಯೋದಲ್ಲಿ ಇದೆ, ಹಿಂದಿನ ಪ್ರೀವಿಯಸ್ ವಿಡಿಯೋದಲ್ಲಿ ದಯವಿಟ್ಟು ಹೋಗಿ ನೋಡಿ, ಆ ಲಿಂಕ್ ಹಾಕಿರ್ತೀನಿ, ಅದನ್ನ ನೋಡಿ. ಜೊತೆಗೆ ವ್ಯಕ್ತಿತ್ವದ ಆಟ ಬಂದಾಗ the best ಅಂದ್ರೆ the best ಅಂದ್ರೆ ಅದು ರಕ್ಷಿತಾ ಅನ್ನೋದನ್ನ ಎಲ್ಲರೂ ಹೇಳ್ತಾರೆ. ಗಿಲ್ಲಿ ಅಂಧಾಭಿಮಾನಿಗಳೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ, ಗಿಲ್ಲಿ ಅಂಧಾಭಿಮಾನಿಗಳೇ, ಕೇವಲ ಗಿಲ್ಲಿಯನ್ನ ನೀವು ಮೆರೆಸ್ತಾ ಇದ್ದೀರಾ. ಆದ್ರೆ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಇವತ್ತು ನೀವು ಎತ್ತಿ ಹಿಡಿತಾ ಇದ್ದೀರಾ, ಮುಂದೆ ನಿಮ್ಮ ಮುಖ ಕೂಡ ಆತ ನೋಡಲ್ಲ, ನಿಮ್ಮ ಬಗ್ಗೆ ಏನೋ ಒಂದು ಹೇಳ್ತಾನೆ, ಮುಂದೆ ಅವನಿಗೆ ಅಭಿಮಾನಿಗಳ ಬಗ್ಗೆ ಒಂದು ಗೌರವನೂ ಇರಲ್ಲ, ನಿಸ್ವಾರ್ಥಿಯಾಗಿನೇ ಬದುಕುತ್ತಾನೆ. ಅವನಿಗೆ ಇನ್ನೆರಡು ಕೊಂಬನ್ನ ನೀವೇ ಕೊಡ್ತಾ ಇದ್ದೀರಾ ಗೆಲ್ಲಿಸಿ. ಒಂದು ಇಲ್ಲಿವರೆಗೂ ಗಿಲ್ಲಿ ಏನ್ ಮಾಡ್ದ ಗೊತ್ತಾ, ಒಂದು ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಎರಡು ರೂಪಗಳನ್ನ ತೋರಿಸಿದ್ದ. ಪ್ರಥಮ್ ತರ ಒಂದ್ ಅರ್ಧ ಭಾಗ, ಹನುಮಂತ ತರ ಅರ್ಧ ಭಾಗ ಅನ್ನೋದು ನಾನು ಹೇಳ್ತಾನೆ ಬಂದಿದ್ದೀನಿ. ಆತ ಅವನೇ ಒಪ್ಕೊಂಡಿದ್ದಾನೆ ಕೂಡ. ಜೊತೆಗೆ ಅಲ್ಲಿ ಏನ್ ಮಾಡಕ್ ಹೋದ, ಸಿಂಪತಿ ಕಾರ್ಡ್ ಅನ್ನ ಪ್ಲೇ ಮಾಡಕ್ ಸ್ಟಾರ್ಟ್ ಮಾಡ್ದ. ಫಸ್ಟ್ ಫಸ್ಟ್ ನಗಸ್ತಿದ್ದ. ಅದು ನಗು ಹೆಂಗಂದ್ರೆ ಇಡೀ ಇರಿಟೇಷನ್. ನೀವೇ ಹೇಳಿದಿರಿ, ನೀವೇ ಎಷ್ಟೋ ಅಭಿಮಾನಿಗಳನ್ನ ನಾನು ಕೇಳಿದ್ದೇನೆ, ಕಮೆಂಟ್ ಗಳನ್ನ ನೋಡಿದ್ದೀನಿ. ಸೀಸನ್ ಸ್ಟಾರ್ಟ್ ಆದಾಗ ಗಿಲ್ಲಿ ಮಾಡ್ತಾ ಇದ್ದು ಮಾತುಗಳು, ಆಡ್ತಾ ಇದ್ದ ಮಾತುಗಳು ಪ್ರತಿ ಒಬ್ಬರಿಗೂ ಕಿರಿಕಿರಿ ಆಗಿತ್ತು. ಎಲ್ಲಿವರೆಗೂ ಅಂದ್ರೆ ನಾವು ವ್ಯೂವರ್ಸ್ ಏನ್ 2-3 ವಾರ ನೋಡಿದ್ವಿ ಗಿಲ್ಲಿನ, ಯಪ್ಪ ಇವನ್ ಎಷ್ಟು ಮಾತಾಡ್ತಾನಪ್ಪ, ಇವನ್ ಮಾತಿಗೆ ಬ್ರೇಕ್ ಇಲ್ವಾ, ಅತಿಯಾಗಿ ಮಾತಾಡ್ತಾನಲ್ಲ ಈ ಶೋ ಅಲ್ಲಿ. ಅದರಲ್ಲೂ ಪ್ರೀವಿಯಸ್ ಶೋದಲ್ಲಿ ಅಷ್ಟಕ್ಕಷ್ಟೇ ಮಾತಾಡ್ತಿದ್ದ, ಪ್ರಾಪರ್ಟಿ ಕಾಮಿಡಿಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದ. ಬಟ್ ಈ ಸೀಸನ್ ಅಲ್ಲಿ ಆತ ಫಸ್ಟ್ ಸ್ಟಾರ್ಟಿಂಗ್ ಒಂದ್ ಅರ್ಧ ಭಾಗ ಬಿಗ್ ಬಾಸ್ ಏನ್ ಆಟ ಆಡ್ದ ನೋಡಿ, ಒಂದ್ 50 ದಿನಗಳ ಮಟ್ಟಿಗೆ ಅಬ್ಬಬ್ಬಬ್ಬ ಇರಿಟೇಷನ್ ಆಗ್ಬಿಟ್ಟಿತ್ತು. ಎಲ್ಲಿ ತನಕ ಅಂದ್ರೆ ನಾವು ನೋಡೋರ್ಗೆ ಒಂದ್ ಮಾತು ಕೇಳಕ್ ಆಗ್ತಿದ್ದಿಲ್ಲ, ಯಾಕಂದ್ರೆ ಬೇರೆಯವ್ರು ಮಾತಾಡಕ್ಕೆ ಕೊಡ್ತಿದ್ದಿಲ್ಲ. ಕೌಂಟರ್ ಮೇಲೆ ಕೌಂಟರ್, ಕೌಂಟರ್ ಮೇಲೆ ಕೌಂಟರ್, ಅದಕ್ಕೆ ಅರ್ಥ ಇಲ್ಲ, ಗಂಧ ಗಾಳಿ, ಅದಕ್ಕೆ ಏನು ಇಲ್ಲ, ಹಿಂದೆ ಮುಂದೆ ಏನು ಇಲ್ಲ, ಒಟ್ಟಲ್ಲಿ ಮಾತು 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 ಮಾತಾಡ್ತಿದ್ದ. ಓಕೆನಾ? ಆಮೇಲೆ ಬಿಗ್ ಬಾಸ್ ಮನೆಯಿಂದ ಯಾರೆಲ್ಲ ಆಚೆ ಬಂದಿದ್ದಾರೆ ಫಸ್ಟ್ ಇದನ್ನ ಹೇಳ್ತಿದ್ರು, ಗಿಲ್ಲಿ ಇರಿಟೇಷನ್ ನಮ್ಗೆ ನೋಡಕ್ ಆಗಲ್ಲ ಅಂತ. ಅಲ್ಲಿದ್ದವ್ರಿಗೆ ಹಂಗ ಅನ್ಸಿದ್ ಬೇಕಾದ್ರೆ ಇನ್ ನಮ್ಗೆಲ್ಲ ನೋಡೋರ್ಗೂ ಹಂಗ ಅನ್ಸಿದೆ. ಇನ್ ಅವ್ರು 24/7 ಅವನ್ ಜೊತೆ ಇರ್ತಿದ್ರಲ್ಲ, ಅವ್ರಿಗೆಲ್ಲ ಹೆಂಗ್ ಅನ್ಸಿರ್ಬಾರ್ದು, ಅವನನ್ನ ಹೆಂಗ್ ಸಹಿಸ್ಕೊಂಡಿರ್ಸಿರ್ಬಾರ್ದು ಗೊತ್ತಿಲ್ಲ. ಆದ್ರೆ ಇದರ ಮಧ್ಯೆ ಕಾವ್ಯನ ತಗೊಂಡ್ಕೊಂಡು ಎಳ್ಕೊಂಡು ಓಕೆ. ಇಲ್ಲಿ ಸಿಂಪತಿ ಕಾರ್ಡ್ ಬಗ್ಗೆ ಹೇಳ್ತಾ ಇದ್ದೆ. ಸಿಂಪತಿ ಕಾರ್ಡ್ ಯಾವ ರೀತಿ ಇದನ್ ಮಾಡ್ದ ಅಂದ್ರೆ, ತಲೆಯನ್ನ ಕೂದ್ಲನ್ನ ಬಾಚ್ಕೊಂತಿದ್ದೇ ಇಲ್ಲ. ಯಾಕಂದ್ರೆ ಹನುಮಂತ ಹಂಗೆ ಮಾಡ್ತಿದ್ರಲ್ವಾ, ಒಂದು ಲುಂಗಿ ಮೇಲೆ ಇರ್ತಿದ್ರು, ಒಂದು ಬಾಚ್ಕೊಂತಿದ್ದಿಲ್ಲ. ಹೋಗ್ಲಿ ಬಿಡೋ ದೋಸ್ತ, ಏನ್ ಬಾಚ್ಕೊಳ್ಳೋದಿದೆ, ಯಾರ್ ನಮ್ಮನ್ನ ನೋಡ್ತಾರಂತ. ಇಲ್ಲಿ ಹಿಂಗಿಲ್ಲ, ಇವನ್ಗೆ ನೋಡ್ಬೇಕು, ಆದ್ರೆ ಏನು ಜನ ನೋಡ್ಬೇಕು, ಜನ ನೋಡ್ಬೇಕು. ಅದಕ್ಕೆ ಬನಿನ್ ಮೇಲೆ ಇರ್ತಿದ್ದ. ಯಾವಾಗ ಮ್ಯೂಟೆಂಟ್ ರಘು ಏನ್ ಮಾಡಿದ್ರು, ಗಿಲ್ಲಿಯ ಎಲ್ಲ ಎಷ್ಟೋಕೊಂದ್ ಬಟ್ಟೆಗಳು ಆಚೆಯಿಂದ ಬರ್ತಾ ಇದಾವೆ ಅನ್ನೋದನ್ನ ವೀಕ್ಷಕರ ಮುಂದೆ ತೋರಿಸ್ಬಿಟ್ರು ಓಪನ್ ಆಗಿ. ವೀಕ್ಷಕರು ನೀವೇನ್ ಅನ್ಕೊಂತ ಇದ್ದೀರಿ, ಪಾಪ ಬಡವ ಗಿಲ್ಲಿ, ರೈತನ ಮಗ, ಬಡವನ ಮಗ, ಅವನ ಹತ್ರ ಬಟ್ಟೆನೇ ಇಲ್ಲ ಅನ್ಸುತ್ತೆ, ಮನೆ ಮೇಲೆ ಇರ್ತಾನೆ, ಹಿಂಗೆಲ್ಲ ಅನ್ಕೊಂತ ಇದ್ರಿ. ಅವಾಗ ಅದು ಹಂಗ ಅನ್ಕೋಲಿ ಅಂತಾನೆ ಅವ್ನ್ ಮಾಡ್ತಾ ಇದ್ದ. ಆಕ್ಚುಲಿ ಅವ್ನ್ ಮಾಡ್ತಾ ಇದ್ದಿದ್ದ ಆ ದೃಷ್ಟಿಕೋನದಿಂದ. ಬಟ್ ಏನಾಯ್ತು, ಯಾವಾಗ ಎಲ್ಲರ ಮುಂದೆ ಅವನ ಮುಖವಾಡ ಬಯಲಾಗ್ಬಿಡ್ತು, ರಘು ಏನ್ ಮಾಡ್ಬಿಟ್ರು, ಇಲ್ಲ ಇಷ್ಟಕ್ಕೊಂದ್ ಬಟ್ಟೆ ಅವ್ನ್ ದಿನ ಬರ್ತವೆ, ವಾರ ಬರ್ತವೆ, ಅದ್ರ ಹಾಕೊಳ್ಳೋದಿಲ್ಲ. ಯಾಕೆ ಹಾಕೊಳ್ಳೋದಿಲ್ಲ ಅಂದ್ರೆ, ಹಾಕೊಂಡ್ವಿ ಅಂದ್ರೆ ಒಂದು ತೊಳೆಯೋದು, ಇಲ್ಲ ಇದನ್ನ ತೋರ್ಸ್ಬಿಟ್ವಿ ಅಂದ್ರೆ ಯಪ್ಪ ನಾ ರಿಚ್ನೆಸ್ ಇದೀನಿ, ಜನ ಎಲ್ಲೋ ಸಿಂಪತಿ ಕಾರ್ಡ್ ಪ್ಲೇ ಮಾಡಕ್ಕಾಗಲ್ಲ ಅನ್ನೋದು ಅವ್ನ ದೃಷ್ಟಿಕೋನದಲ್ಲಿ ಇತ್ತು. ಯಾವಾಗ ಈ ವಿಚಾರ ಆಚೆ ಬಂತು, ಅವಾಗ ಒಳ್ಳೆ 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 ಬಟ್ಟೆಗಳನ್ನ ಹಾಕೊಳ್ಳಕ್ ಸ್ಟಾರ್ಟ್ ಮಾಡ್ದ. ಅವಾಗ ನಡೆಯಲ್ಲ ಬಿಡು ಇದು ಅನ್ನೋದು ಅವ್ನ್ ಗೊತ್ತಾಯ್ತು. ಹೊಸ ಹೊಸ ಬಟ್ಟೆಗಳು ಆಚೆ ಬಂದು. ಈಗೆಲ್ಲ ಗಿಲ್ಲಿ ಅಭಿಮಾನಿಗಳು ಒಂದ್ ಕಾರ್ಡ್ ಪ್ಲೇ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಗಿಲ್ಲಿ ಬಡವನ ಮಗ, ರೈತನ ಮಗ, ಈತ ಗೆಲ್ಬೇಕು, ಈತ ಗೆದ್ರೆ ಒಂದು ಸಮಾಜಕ್ಕೆ ಉದ್ಧಾರ. ಸ್ವಾಮಿ, ಏನ್ ಸಮಾಜಕ್ಕೆ ಉದ್ಧಾರ ಅಂತ ದಯವಿಟ್ಟು ಅವ್ರ ಅಭಿಮಾನಿಗಳನ್ನ ನನ್ಗೆ ಹೇಳ್ಬಿಡಿ ನೋಡೋಣ, ಏನ್ ಉದ್ಧಾರ ಆಗ್ತಾ ಇದೆ. ಆಮೇಲೆ ಬಡವನ ಮಗ ಅಂತ ಹೇಳಿದ್ಯಾರು ನಿಮ್ಗೆ? ಫಸ್ಟ್ ಆಫ್ ಆಲ್ ಈ ಬಿಗ್ ಬಾಸ್ ಗೆದ್ರೆ ಬರುವಷ್ಟು ಹಣ ಅದಕ್ಕಿಂತ ಡಬಲ್ ಹಣ ಅವನ ಹತ್ರ ಇದೆ. ಇದೇನಿಲ್ಲ, ಒಂದ್ ಲೆಕ್ಕಕ್ಕಿಲ್ಲ, ಒಂದು ಶೋ ಅವನ್ಗಷ್ಟೇ. ನೀವು ಮೂರ್ಖರ್ ಮಾಡ್ತಾ ಇದ್ದಾರೆ ನಿಮ್ಮನ್ನ ಅಷ್ಟೇ. ಒಂದು ಇನ್ನೊಂದು, ಇದೇ ಕಾರ್ಡನ್ನ ಪ್ಲೇ ಮಾಡ್ಕೊಂಡು ರೈತನ ಮಗ ಗೆಲ್ಲಿ, ರೈತನ ಮಗ ಗೆಲ್ಲಿ. ಯಾಕೆ ಒಬ್ರು ಬಡ ಮಗಳು ಗೆಲ್ಲೋದ್ ಬೇಡವಾ? ಒಂದು ಏನು ಹೆಸರಿಲ್ದೆ ಒಂದು ಹುಡುಗಿ ಸಡನ್ಲಿ ಇವತ್ತು ಬರ್ತಾಳೆ ಬಿಗ್ ಬಾಸ್ ಮನೆಯಲ್ಲಿ, ಆಮೇಲೆ ಅವಳು ವ್ಯಕ್ತಿತ್ವ ಇದ್ರೆ ನನ್ ಹಿಂಗೆ ಅಂತ ತೋರಿಸ್ಕೊಡ್ತಾಳೆ, ಹೊಸ ಟ್ರೆಂಡ್ ಅನ್ನು ಸೃಷ್ಟಿ ಮಾಡ್ತಾಳೆ. ಅಂತ ಹುಡುಗಿ ಗೆಲ್ಲೋದ್ ಬೇಡವಾ? ನಿಜಕ್ಕೂ ಒಬ್ರಿಗೆ ಮಾದರಿ ಆಗಿರ್ಬೇಕು ಆ ವ್ಯಕ್ತಿ ಬಿಗ್ ಬಾಸ್ ಗೆದ್ರೆ. ಇಲ್ಲಿವರೆಗೂ ಯಾರ್ಯಾರು ಬಿಗ್ ಬಾಸ್ ಗೆದ್ದಿದ್ದಾರೆ ಅವ್ರೆಲ್ಲರಿಗೂ ಒಂದೊಂದು ಮಾದರಿ ಆಗಿದ್ದಾರೆ, ಎಕ್ಸೆಪ್ಟ್ ಒಂದ್ ಇಬ್ರು ಜನಕ್ ಬಿಟ್ಟು. ಅದನ್ ಬಿಟ್ರೆ ಎಲ್ಲರೂ ಎಷ್ಟ್ ಚೆನ್ನಾಗಿ ಆಟ ಆಡಿದ್ರು ಬಿಗ್ ಬಾಸ್ ಅಲ್ಲಿ. ಈ ರೇಂಜ್ ಕಿರಿಕ್ ಯಾರು ಮಾಡ್ಕೊಂಡಿದ್ದಿಲ್ಲ, ಈ ರೇಂಜಿಗೆ ಯಾರು ಇದ್ದಿದ್ದಿಲ್ಲಪ್ಪ. ಆಮೇಲೆ ಇವತ್ತೆಲ್ಲಾ ಗಿಲ್ಲಿ ಅಭಿಮಾನಿಗಳು ಎಲ್ಲಾರು ಹೇಳ್ತಾ ಇದ್ರಿ, ಓ ನಮ್ಮ ಗಿಲ್ಲಿ ನಂಬರ್ 1 ಸ್ಥಾನಕ್ಕೆ ಬಂದಿದ್ದಾನೆ, ಮೊನ್ನೆ ಬುಧವಾರ ವೋಟಿಂಗ್ ಅಲ್ಲಿ ಪೂರ್ತಿ ಹೈಲೈಟ್ ಅವನೇ ಇದ್ದ. ಓಕೆ, ಹೈಲೈಟ್ ಇದ್ದ, ಯಾಕಂದ್ರೆ ಒಬ್ಬರೊಬ್ಬರು ಮೊಬೈಲ್ ಇದ್ದವರೆಲ್ಲಾರು ಅವ್ನ ಕಾಮಿಡಿನ ಇಷ್ಟಪಟ್ಕೊಂಡು 99 ಓಟ್ಗಳನ್ನ ಒಬ್ಬರಿಂದ ಸಾಧ್ಯವಾದ್ರೆ 100 ಓಟ್ ಅನ್ಕೊಳ್ಳಿ, ಸಾಧ್ಯವಾದ್ರೆ ಅದು ಡೆಫಿನೆಟ್ಲಿ ಟಾಪ್ ಅಲ್ಲಿ ಇರ್ತಾನೆ 100%. ಅದೇ ರೀತಿ ಅವನು ಟಾಪ್ ಅಲ್ಲಿ ಇದ್ದಾನೆ. ನಿಮ್ಗೆ ಇಲ್ಲಿ ಇವತ್ತು ಆ ರಕ್ಷಿತಾ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಎಷ್ಟ್ ಸಲ ಮಾಡಿದಾನೆ ಅನ್ನೋದು ನಿಮ್ಗೆ ಗೊತ್ತಾ? ಅದು ತಮಾಷೆಯಾಗಿ ರಕ್ಷಿತಾ ತಗೊಂಡಿದ್ದಾಳೆ, ಬೇರೆಯವರಾಗಿದ್ರೆ ಅದನ್ನ ತಮಾಷೆಯಾಗಿ ತಗೊಂತಿದ್ದಿಲ್ಲ. ಅವಳನ್ನ ಅವನು 3 ಬಾರಿ ತಳ್ಳಿದ್ದಾನೆ. ಇವನ್ ಇವತ್ತು ಹೇಳ್ತಾ ಇದ್ದೇನೆ, ಸಂಕ್ರಾಂತಿ ದಿನ ಕೂಡ ಇವತ್ತು ಗೆಸ್ಟ್ ಬಂದಿದ್ರು.
ಸೀರಿಯಲ್ ಟೀಮ್ದು ಗೆಸ್ಟ್ ಬಂದಿತ್ತು, ಒಂದ್ ಪುಟ್ಟ ಹುಡುಗಿ ಬಂದಿತ್ತು, ಜೊತೆಗೆ ಅವ್ರ ತಾಯಿ ಬಂದಿದ್ದು. ಆ ಟೈಮಲ್ಲಿ ಅವ್ರು ಹೋಗ್ಬೇಕಾದ್ರೂ ಕೂಡ ರಕ್ಷಿತನನ್ನ ಕುತ್ತಿಗೆ ಹಿಸುಕಿ ಹಿಂಗೆ ತಳತ್ ಕೊಡ್ತಾನೆ. ಇಂಥ ಮ್ಯಾನ್ ಹ್ಯಾಂಡ್ಲಿಂಗ್ ತುಂಬಾ ಸಲ ಮಾಡಿದ್ದಾನೆ ರಕ್ಷಿತಾ ಮೇಲೆ. ಆಕೆ ಏನಾದ್ರು ತಿರುಗಿ ಬಿದ್ದಿದ್ರೆ, ಒಂದಿನ ಅಂತ ಅವಳು ಮೇಜಿನ ಮೇಲೆ ಕುತ್ಕೊಂಡಿದ್ಲು, ತಳ್ಳು ಬಿಟ್ಟಿದ್ದ, ಬಿದ್ದು ಬಿಟ್ಟಿದ್ಲು ಅವಳು, ಅಕ್ಷರಶಃ ಬಿದ್ದು ಮುಖ ಕೊಡ್ತಾ ಬಿದ್ದಿತ್ತು ಅವಳಿಗೆ. ಆದ್ರೆ ಪಾಪ ಅವಳು ಏನ್ ಗೊತ್ತಾ, ಗಿಲ್ಲಿ ಅಲ್ವಾ ಅಂತ ತಮಾಷೆ ತಗೊಂಡಿದ್ದು. ಅಕಸ್ಮಾತ್ ಆ ದಿನ ಆಕೆ ಏನಾದ್ರು ತಮಾಷೆಯಾಗಿ ತಗೊಳ್ದೆ ಹೋಗಿದ್ರೆ ಇವತ್ ಗಿಲ್ಲಿ ಮನೆ ಆಚೆ ಇರ್ತಿದ್ದ. ಯಾರು ಇರ್ತಿದ್ರು ಟಾಪ್ ಅಲ್ಲಿ? ರಕ್ಷಿತಾ ಬಿಟ್ರೆ ಅಶ್ವಿನಿ, ಮ್ಯೂಟಂಟ್ ರಘು, ಇವ್ರ ಮೂವರೇ ಇರ್ತಿದ್ರಪ್ಪ. ಇನ್ನು ಕಾವ್ಯಾನು ನೀವು ಇಟ್ಕೊಂಡಿದ್ರಿ. ಕಾವ್ಯಾನ ಆಚೆ ಮನೆ ಹೊರಗಡೆ ವಿಷಯ ಬಂದು ಮನೆ ಒಳಗೆ ಹೇಳಿದಾಗ ಆಕೆ ತೆಗೆದ್ ಹಾಕ್ಬಿಡ್ಬೋದಾಗಿತ್ತು ಬಿಗ್ ಬಾಸ್. ತೆಗೆದ್ ಹಾಕ್ಲಿಲ್ಲ. ತೆಗ್ದಿದ್ರೆ ಡೆಫಿನೆಟ್ಲಿ ಕಾವ್ಯನೂ ಇರ್ತಿದ್ದಿಲ್ಲ. ಏನ್ ಕಾವು ಕಾವು ಅಂತಿದ್ಲ, ಕಾವು ಜೊತೆ ಇವನು ಕಾವು ಕಾವು ಅನ್ಕೊಂಡೆ ಆಚೆ ಬಂದ್ಬಿಡ್ತಿದ್ದ ಒಂದು ಅಲ್ವಾ. ನೋಡಿ, ಈಗ್ಲೂ ನಾನು ಹೇಳ್ತಾ ಇದ್ದೀನಿ, ಈಗ್ಲೂ ಕಾಲ ಮಿಂಚಿಲ್ಲ, ಈಗ್ಲೂ ಇನ್ನೂ ಸಮಯ ಇದೆ ನಿಮ್ಮ ಹತ್ರ. ನೀವು ಕೊನೆ ಮೂಮೆಂಟ್ ತನಕನೂ ವೋಟ್ ಮಾಡ್ಬೋದು. ವೋಟಿಂಗ್ ಲೈನ್ ಓಪನ್ ಆಗಿದೆ. ದಯವಿಟ್ಟು ಒಬ್ಬ ಒಳ್ಳೆಯ ಅಭ್ಯರ್ಥಿಯನ್ನ ಗೆಲ್ಲಿಸಿ. ಒಂದು ನೀವು ಎಷ್ಟೋ ನೋಡಿದ್ರೆ ಒಂದು ಓಟಿಂದ ಇಡೀ ರಾಜಕಾರಣಿಗಳು ಬದಲಾಗಿದ್ದಾವೆ, ಐದೈದು ಓಟಿಂದ ಜನ ಸೋತವ್ರಿದ್ದಾರೆ. ರಾಜಕೀಯದಲ್ಲಿ ಹಿಂಗ್ ನಡಿಬೇಕಾದ್ರೆ ಈಗ ನಿಮ್ಮ ವಿಚಾರದಲ್ಲೂ ಒಬ್ಬ ವ್ಯಕ್ತಿತ್ವ ಆಟದಲ್ಲಿ ನೀವು ಮನಸ್ಸು ಮಾಡಿದ್ರೆ ವೀಕ್ಷಕರೇ, ಖಂಡಿತ ಒಬ್ಬ ಒಳ್ಳೆ ಅಭ್ಯರ್ಥಿ ಗೆಲ್ತಾರೆ. ನೀವು ಏನ್ ಬೇಕಾದ್ ಮಾಡ್ಬೋದು. ಒಂದು ಓಟಿಂದ ಯಾರನ್ನೋ ಮಕಾಡೆ ಮಲಗಿಸ್ಬೋದು, ಇನ್ನೊಬ್ಬರನ್ನ ರಾಜ ಮಾಡ್ಬೋದು. ಅದು ನಿಮ್ ಕೈಯಲ್ಲಿದೆ. ಆಮೇಲೆ ನಾನು ಇದನ್ನ ಹೇಳ್ದೆ ಅಂತ, ಓ ಇವ್ರು ರಕ್ಷಿತ್ PR, ಓ ರಕ್ಷಿತ್ PR ಇವು ಅದು ಇದು ಅಂತ ಏನೇನೋ ಹೇಳಕ್ ಹೋಗ್ಬೇಡಿ. ನಮ್ಗೆ ಯಾರ್ಯಾರ್ದು ಏನೋ ಅಲ್ಲ. ಹಿಂದಿನ ವಿಡಿಯೋದಲ್ಲಿ ಇನ್ನೂ ಹೇಳಿದ್ದೆ, ಈ ಸಲನೂ ಹೇಳ್ತಾ ಇದ್ದೀನಿ. ಅವರಿಂದ ದುಡ್ಡು ಬಂತು, ಇವರಿಂದ ದುಡ್ಡು ಬಂತು, ದೇವರಣಿಗೆ ಮಾಡಿ ಹೇಳ್ತೀನಿ, ಯಾರಿಂದ ಒಂದ್ ನಯಾ ಪೈಸಾ ಬಂದಿಲ್ಲ. ನನ್ಗೇನ್ ಅನ್ಸುತ್ತೆ ನನ್ನ ಅಭಿಪ್ರಾಯವನ್ನ ನಾನ್ ನಿಮ್ ಮುಂದೆ ಹೇಳ್ತಾ ಇರ್ತೀನಿ. ಅದು ಹೇಳಕ್ಕೂ ಧೈರ್ಯ ಬೇಕು, ಅದ್ ನಾನು ಹೇಳ್ತೀನಿ. ಸತ್ಯ ಸತ್ಯನೇ ಅಂತೀನಿ, ತಪ್ಪು ತಪ್ಪೇ ಅಂತೀನಿ. ನೀವ್ ಏನ್ ಬೇಕಾದ ಹೇಳ್ಕೊಳ್ಳಿ, ಇದು ಇದಿರೋದನ್ನ ಇರೋದ್ ಇದ್ದ ಹಾಗೆ ಹೇಳೋದು ನನ್ನ ಧರ್ಮ, ನಾನು ಹೇಳ್ತಾ ಇದ್ದೀನಿ. ಈಗಲೂ ವೋಟಿಂಗ್ ಲೈನ್ ಓಪನ್ ಆಗಿದೆ. ಒಂದು ಓಟಿಂದ ರಕ್ಷಿತ ಇಲ್ಲಿಗೂ ಹೋಗ್ಬೋದು, ಇಲ್ಲಿಗೂ ಬರ್ಬೋದು. ಒಂದು ಓಟಿಂದ ಗಿಲ್ಲಿ ಅಲ್ಲಿಯೂ ಇರ್ಬೋದು, ಪಾತಾಳಕ್ಕೂ ಮಲಗ್ಬೋದು. ಇದು ತಿಳ್ಕೊಳ್ಳಿ. ಸೊ ಬಹಳ ಜನ ಕನ್ಫ್ಯೂಸ್ ಅಲ್ಲಿ ಇದೀರಿ, ಹೆಂಗ್ ಮಾಡೋದು ವೋಟಿಂಗು ಜಿಯೋ ಹಾಟ್ಸ್ಟಾರ್ ದಲ್ಲಿ ಅಂತ. ಪ್ಲೇ ಸ್ಟೋರ್ಗೆ ಹೋಗಿ ಪ್ಲೇ ಸ್ಟೋರ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ, ಜಿಯೋ ಹಾಟ್ಸ್ಟಾರ್ ಅಂತ ಓಪನ್ ಮಾಡ್ಕೊಳ್ಳಿ, ಓಪನ್ ಆಗತ್ತೆ. ನೀವು ಜಿಯೋ ಸ್ಟಾರ್ ಲಾಗಿನ್ ನಿಮ್ ಫೋನ್ ನಂಬರ್ ಹಾಕ್ತೀರಾ, ನಿಮ್ಗೊಂದು OTP ಬರುತ್ತೆ, ಲಾಗಿನ್ ಆಗತ್ತೆ. ಅವಾಗ ಬಿಗ್ ಬಾಸ್ ಅನ್ನೋದಕ್ಕೆ ಹೋಗಿ ಅಲ್ಲಿ ಕೆಳಗಡೆ ವೋಟ್ ಅಂತ ಬರುತ್ತೆ, ಒತ್ತಿ. ನಿಮ್ಗೆ 6 ಜನ ವ್ಯಕ್ತಿಗಳು ಕಾಣ್ತಾರೆ. ಅಲ್ಲಿ ಒಂದೇ ಸಲ ಒತ್ತಿ ಬಿಡಬೇಡಿ, ಒತ್ತಾ ಇರಿ, ಒತ್ತಾ ಇರಿ, ಒತ್ತಾ ಇರಿ. ಈ ರೀತಿ ನೀವು 99 ಓಟ್ಗಳನ್ನ ಒಬ್ಬ ವ್ಯಕ್ತಿಗೆ ಹಾಕ್ಬೋದು. ನೆನಪಿಟ್ಕೊಳ್ಳಿ, ಒಬ್ಬ ವ್ಯಕ್ತಿಗೆ 99 ಓಟನ್ನ ಅಕೌಂಟ್ ಅಲ್ಲಿ ನೀವು ಲಾಗಿನ್ ಆದ್ಮೇಲೆ ಹಾಕ್ಬೋದು. ಯಾಕಂದ್ರೆ ಇಲ್ಲಿವರೆಗೂ ನೀವು ವೋಟ್ ಮಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಈ ಹಿಂದೆ ನಡೆದಿದ್ದೇ ಬೇರೆ ಲೆಕ್ಕಾಚಾರ. ಈಗೇನ್ ಮಾಡ್ತಿರಲ್ಲ ಈ 2 ದಿನದಲ್ಲಿ ಇದೇ ಫೈನಲ್ ಆಗಿರೋದು. ಈಗ ನೀವು ಯಾರನ್ನ ಗೆಲ್ಲಿಸ್ತೀರಿ ಅವರೇ ನಂಬರ್ 1 ಹೋಗ್ಬಿಡ್ತಾರೆ.
ಒಂದಂತಾಗ್ಲಿ, ನಾವು ಗಿಲ್ಲಿ ಸೋಲ್ಲೇಬೇಕಂತ ಹೇಳ್ತಾ ಇಲ್ಲ, ರನ್ನರ್ ಅಪ್ ಆಗ್ಲಿ, ವಿನ್ನರ್ ಮಾತ್ರ ರಕ್ಷಿತಾನೇ ಆಗ್ಲಿ. ಯಾಕಂದ್ರೆ ಇಲ್ಲಿ ವ್ಯಕ್ತಿತ್ವದ ಆಟ ಗೆಲ್ಬೇಕು, ವ್ಯಕ್ತಿತ್ವಕ್ಕೆ ಜಯ ಸಿಗ್ಬೇಕು.
ಅಕಸ್ಮಾತ್ ಬಿಗ್ ಬಾಸ್ ಅಲ್ಲಿ ಒಂದ್ ಕ್ಷಣ ರಕ್ಷಿತಾ ಗೆದ್ರೆ ಆ ದುಡ್ಡನ್ನೆಲ್ಲ ಆಕೆ ಬೇರೆಯವರಿಗೆ ದಾನವಾಗೂ ಕೊಟ್ಟು ಬಿಡ್ಬೋದು. ಅಷ್ಟು ಒಳ್ಳೆ ಗುಣ ಆ ಹುಡುಗಿಯಲ್ಲಿದೆ. ಅದೇ ನಿಮ್ಮ ಗಿಲ್ಲಿ ಗೆದ್ರೆ ತಗೊಂಡೋಗಿ ಹುಡುಗಿಯರ ಹಿಂದೆ ಉಡಾಯಿಸ್ಬಿಡ್ಬೋದು. ಆ ಗುಣ ಇರೋದು ಗಿಲ್ಲಿಗೆ ಮಾತ್ರ. ಆದರೆ ರಕ್ಷಿತಾ ಹತ್ರ ಯಾರಿಗೋ ದಾನ ಮಾಡಿ ಅಂತ ಕಿಚ್ಚ ಕೇಳ್ಬಿಟ್ರೆ ಖಂಡಿತ ತಗೊಂಬಿಡಿ, ಪರವಾಗಿಲ್ಲ ಆಯ್ತು ಅಂತ ಹೋಗೋ ನಿಸ್ವಾರ್ಥಿ ಆ ರಕ್ಷಿತಾ.
ಸೊ ನಾ ಹೇಳಿರೋ ವಿಚಾರದಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಆದ್ರೆ ಖಂಡಿತ ನಾ ಹೇಳಿರೋ ವಿಚಾರದಲ್ಲಿ ನಿಮ್ಗೆ ನನ್ನ ವಿಚಾರಗಳು ಸಹಮತ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ನಿಮ್ಮ ಅನಿಸಿಕೆ ಏನನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾರು ಗೆಲ್ಬೇಕು, ಯಾಕೆ ಗೆಲ್ಬೇಕು, ಯಾರಿಂದ ಏನ್ ಕಲ್ತ್ರಿ, ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ನಿಮ್ ಮನೆ ಮಂದೆ ಅವರಿಂದ ಏನ್ ಕಲ್ತ್ರು, ಯಾರು ನಿಮ್ ಫೇವ್ರೇಟು, ಮುಗ್ದೋಯ್ತು, ಯಾರು ಬಿಗ್ ಬಾಸ್ ವಿನ್ ಆಗ್ಬೇಕನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ಹೊಸದಾಗಿ ನಮ್ಮ ಕದಂ ಫಸ್ಟ್ ಅನ್ನ ನೋಡ್ತಾ ಇದ್ರಿ, ದಯವಿಟ್ಟು ಕಮೆಂಟ್ ಮಾಡಿ, ಫಾಲೋ ಮಾಡ್ಕೊಳ್ಳಿ Facebook, ಇನ್ಸ್ಟಾದಲ್ಲಿ ಆಗಿದ್ರೆ. ಇದೇ ರೀತಿ ಕದಂ ಫಸ್ಟ್ ಅನ್ನ ನೋಡ್ತಾ ಇರಿ. ಮತ್ತೆ ಮುಂದಿನ ಬೇರೆ ಟಾಪಿಕ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.